ಬಳ್ಳಾರಿಯ RTPS ಘಟಕದ ಕಾಮಗಾರಿಯಲ್ಲಿ ಭ್ರಷ್ಟಾಚಾರ ಆಗಿದೆ ಅನ್ನುವಂತಹ ಅನುಮಾನ ಈಗ ವ್ಯಕ್ತವಾಗ್ತಾ ಇದೆ. RTPS ಘಟಕದ ಕಾಮಗಾರಿಯಲ್ಲಿ ಅಕ್ರಮದ ವಾಸನೆ ಬಡಿದಿದೆ. ಈ ಕಾಮಗಾರಿಯಲ್ಲಿ ಭ್ರಷ್ಟಾಚಾರ ಆಗಿದೆ ಅಂತ ಅನುಮಾನಿಸಲಾಗ್ತಾ ಇದೆ. RTPS tender ನ ಬಗ್ಗೆ ಕಾಂಗ್ರೆಸ್ ಶಾಸಕರೇ ಅನುಮಾನವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. RTPS tender ರದ್ದು ಮಾಡಬೇಕು ಅಂತ ಶಾಸಕರು ಪತ್ರ ಕೂಡ ಬರೆದಿದ್ದಾರೆ. ಕಾಂಗ್ರೆಸ್ ಶಾಸಕ ಬಸನಗೌಡ ದದ್ದಲ್ ಅನುಮಾನ ವ್ಯಕ್ತಪಡಿಸಿದ್ದಲ್ಲದೆ ಪತ್ರ ಕೂಡ ಬರೆದಿದ್ದಾರೆ. ಕಾಮಗಾರಿಯ ಅವಶ್ಯಕತೆ, ದರಗಳ ಬಗ್ಗೆ ಪರಿಶೀಲನೆ ಆಗ್ಲೇಬೇಕು ಅಂತ ಬಸನಗೌಡ ದದ್ದಲ್ ಒತ್ತಾಯ ಮಾಡ್ತಾ ಇದ್ದಾರೆ. ಅದು ಕೂಡ ನೂರ ಇಪ್ಪತ್ತೆಂಟು ಪಾಯಿಂಟ್ ಮೂರು ಆರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಆರ್ ಟಿ ಪಿ ಎಸ್ನ ನಾಲ್ಕು ಕಾಮಗಾರಿ, ಹೊಸ ಘಟಕಗಳನ್ನೇ ಮರು ನಿರ್ಮಾಣ ಮಾಡಬೇಕು ಅಂತ ಏನ್ ಹೇಳಲಾಗ್ತಾ ಇದೆ ಅದರ ಬಗ್ಗೆ ಈಗ ಆರೋಪ ಮಾಡ್ತಿದ್ದಾರೆ. ಅತಿ ಹೆಚ್ಚು ದರಕ್ಕೆ tender ಕರೆದಿದ್ದಾರೆ ಅಂತ ಶಾಸಕ ದದ್ದಲ್ ಪತ್ರ ಬರೆದಿದ್ದಾರೆ. ಕಾಮಗಾರಿಯ ಆದೇಶ ರದ್ದು ಮಾಡಲೇಬೇಕು ಅಂತ ಒತ್ತಾಯ ಮಾಡೋದಲ್ಲದೆ ಪತ್ರ ಬರೆದಿದ್ದಾರೆ. ಆ ಪತ್ರದಲ್ಲಿ ಎಲ್ಲವನ್ನೂ ಉಲ್ಲೇಖ ಮಾಡಿದ್ದಾರೆ. ಅವಶ್ಯಕತೆ ಇರುವ ಕಾಮಗಾರಿಗಳಿಗೆ ಮಾತ್ರ tender ಆಗಬೇಕು ಅಂತ ಒತ್ತಾಯಿಸಿದ್ದಾರೆ. ಇಂಧನ ಇಲಾಖೆ ಅಪರ ಮುಖ್ಯ ಕಾರ್ಯದರ್ಶಿಗೆ ಬರೆದಿರುವಂತಹ ಪತ್ರ. RTPS ಕಾಮಗಾರಿಯಲ್ಲಿ ಭ್ರಷ್ಟಾಚಾರ ಆಗಿದೆ ಅಂತ ಶಾಸಕ ದದ್ದಲ್ ಅನುಮಾನ ವ್ಯಕ್ತಪಡಿಸ್ತಾ ಇದ್ದಾರೆ. tender ರದ್ದತಿಗೆ ಮನವಿ ಕೂಡ ಮಾಡಿದ್ದಾರೆ.
ಒಂದೇ ಕಂಪನಿಗೆ ತುಂಡು ಗುತ್ತಿಗೆ ನೀಡಿರುವಂತಹ RTPS ಪೇಂಟಿಂಗ್, ವೆಲ್ಡಿಂಗ್ ಸೇರಿದಂತೆ ಇತರೆ ಕೆಲಸಕ್ಕೆ tender ಕರೆಯಲಾಗಿದೆ. ಒಂದೇ ಕಂಪನಿಗೆ ನಾಲ್ಕು ತುಂಡು ಗುತ್ತಿಗೆಯಲ್ಲಿ ಅಕ್ರಮವನ್ನ ಎಸಗಲಾಗಿದೆಯಾ? ಇಂಟರ್ನ್ಯಾಷನಲ್ ಕಾಂಪಿಟೇಟಿವ್ ಬಿಡ್ ಕಾಮಗಾರಿ ಕಾಮಗಾರಿ ತುಂಡು ಗುತ್ತಿಗೆ ನೀಡಿದೆ RTPS. ನಿಯಮಗಳ ಪ್ರಕಾರ ಇಲ್ಲಿ ತುಂಡು ಗುತ್ತಿಗೆಗೆ ಅವಕಾಶ ಇಲ್ಲ. ಮುಂಬೈ ಮೂಲದ ಪ್ರಿನ್ಸ್ ಹೈಟೆಕ್ ಕಂಪನಿಗೆ ಈ ಗುತ್ತಿಗೆ ಕೊಡಲಾಗಿದೆ. ಘಟಕ ಒಂದರಿಂದ ಘಟಕ ನಾಲ್ಕರವರೆಗಿನ ಕಾಮಗಾರಿಗೆ ಮೂವತ್ತೊಂಬತ್ತು ಪಾಯಿಂಟ್ ಒಂಬತ್ತು ಒಂಬತ್ತು ಕೋಟಿಗೆ tender ಕರೆಯಲಾಗಿದೆ. RTPS ವೆಲ್ಡಿಂಗ್, ಪೇಂಟಿಂಗ್ ಕಾಮಗಾರಿಗಾಗಿ ಇಪ್ಪತ್ತೈದು ಪಾಯಿಂಟ್ ಏಳು ಆರು ಕೋಟಿ tender ಕೊಡಲಾಗಿದೆ. RTPS ಮೇಂಟೆನೆನ್ಸ್ಗೆ ಇಪ್ಪತ್ತೈದು ಪಾಯಿಂಟ್ ಮೂರು ಏಳು ಕೋಟಿ tender. RTPS ಘಟಕಗಳ tender ಒಟ್ಟು ನಾಲ್ಕು ತುಂಡು ಗುತ್ತಿಗೆಗಳಾಗಿ ಪರಿವರ್ತನೆ ಮಾಡಲಾಗಿದೆ. ಈಗ ಇದರ ಬಗ್ಗೆ ಬಸನಗೌಡ ದದ್ದಲ್ ಒಂದಷ್ಟು ಅನುಮಾನ ವ್ಯಕ್ತಪಡಿಸಿದ್ದಾರೆ. ಹಾಗಾದ್ರೆ ಈ ಗುತ್ತಿಗೆಯಲ್ಲಿ ಅಕ್ರಮ ಎಸಗಲಾಗಿದೆಯಾ? ಇದರ ಬಗ್ಗೆ ಮರುಪರಿಶೀಲನೆ ಆಗಬೇಕು ಅಂತ ಬಸನಗೌಡ ದದ್ದಲ್ ಒತ್ತಾಯ ಮಾಡಿದ್ದಾರೆ, ಪತ್ರ ಬರೆದಿದ್ದಾರೆ. ಈ ಕಾಮಗಾರಿ ಪ್ರಾರಂಭ ಮಾಡಿದ್ರೆ ಹೋರಾಟದ ಎಚ್ಚರಿಕೆ ಕೂಡ ಕೊಟ್ಟಿದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.